ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಬಣ್ಣಿನಹಳ್ಳಿ ಬಳಿ ನಿರ್ಮಾಣವಾಗುತ್ತಿರುವ ಫೇವರೇಟ್ ಮೆಗಾ ಫುಡ್ ಪಾರ್ಕ್ಗೆ ಗುದ್ದಲಿ ಪೂಜೆ ಮಾಡುವ ಮೂಲಕ ಶಾಸಕ ನಾರಾಯಣಗೌಡ ಚಾಲನೆ ನೀಡಿದರು.
ಚಾಲನೆ ನೀಡಿ ಮಾತನಾಡಿದ ಶಾಸಕ ನಾರಾಯಣಗೌಡರವರು, ಕೆಲ ರೈತರಿಗೆ ನ್ಯಾಯ ಸಿಕ್ಕಿಲ್ಲ. ರೈತರು ತಮ್ಮ ಜಮೀನು ಕಳೆದುಕೊಂಡು ಸಂಕಷ್ಟದಲ್ಲಿದ್ದಾರೆ. ಜಮೀನು ಕಳೆದುಕೊಂಡ ರೈತರಿಗೆ ತಕ್ಕ ಪರಿಹಾರ ಕೊಡಬೇಕು. ಜಮೀನು ಕಳೆದುಕೊಂಡಿರುವ ರೈತರ ಮಕ್ಕಳಿಗೆ ಈ ಕಂಪನಿಯವರು ಕೆಲಸ ಕೊಡಬೇಕು. ಪ್ರತಿಯೊಬ್ಬರೂ ಈ ತಾಲೂಕಿನ ವಿದ್ಯಾವಂತರನ್ನು ಕೆಲಸಕ್ಕೆ ತೆಗೆದುಕೊಳ್ಳಬೇಕು. ರೈತರಿಗೆ ತಕ್ಕ ಪರಿಹಾರ ಸಿಗಬೇಕು. ಇಲ್ಲದಿದ್ದರೆ ನಾನು ಬಿಡುವುದಿಲ್ಲ, ಹೋರಾಟ ಮಾಡುತ್ತೇನೆ. ಇಲ್ಲಿ ಪಕ್ಷಪಾತವನ್ನು ಯಾರೂ ಮಾಡಬಾರದು ಎಂದು ಸಂಸ್ಥೆಯ ಮುಖ್ಯಸ್ಥನಾದ ಜಯದೇವ್ ಮತ್ತು ಕೆಡಿಬಿಎಲ್ ಮುಖ್ಯಸ್ಥರಿಗೆ ಹಾಗೂ ತಾಲೂಕು ದಂಡಾಧಿಕಾರಿಗೆ ತಿಳಿಸಿದರು.
ಸಾಹೇಬ್ರೆ, ಇದನ್ನ ನಾಳೆ ಇವತ್ತು ಎ ಸಿ ಮೇಡಮ್ ಯಾತಕ್ಕಾಗಿದ್ರೆ ಎಸ್ ಎ ಪಿ ಮೇಡಮ್ ಬಂದ್ರೆ ಕ್ಲಿಯರ್ ಆಗೋದು. ಎ ಸಿ ಮೇಡಮ್ ಅವ್ರ ಫಾದರ್ ಎಕ್ಸ್ಪೈರ್ ಆಗೋದ್ರಿಂದ ನಾವು ಫೋನ್ ಬೆಳಗ್ಗೆ ನಾನು ಫೋನ್ ಮಾಡಿದ್ದೆ. ಅವ್ರು ಸ್ಕ್ಯಾಮೆ ಕೇಳಿದರೆ ಅವ್ನು ಕರೆಯೋ ಸ್ಥಿತಿನೂ ಇಲ್ಲ.
ಎಸ್ ಸರ್.
ನಾವು ಈ ಪೂಜೆ ಕರೀಲೇಬಾರ್ದು.
ಪಾಪ, ಹೌದಾ? ಇಲ್ಲ ಇಲ್ಲ ಇಲ್ಲ, ಪಾಪ ಹನ್ನೊಂದು ದಿವಸ ಆಗ್ತದೆ.
ಈಗ ನಿಮ್ಮ ಇಂಡಿ ಸರ್, ನಿಮ್ಮ ಡಿಪಾರ್ಟ್ಮೆಂಟಿಂದ ನೆಗ್ಲಿಜೆನ್ಸಿಯಿಂದ ನಾವು ಇವಾಗ ನೀ ಅನ್ಭವ ಇವತ್ತು ದಯವಿಟ್ಟು ಹೇಳಿ, ಇವತ್ತು ಟೀಮ್ ಬರಬೇಕಿತ್ತು, ಡಿ ಸಿ ಅವ್ರು ಬರಬೇಕಿತ್ತು, ಬಂದಿಲ್ಲ.
ಇಲ್ಲ, ನಾನು ಹೇಳ್ತೀನಿ ಸರ್, ಎಸ್ ಎಲ್ ಎ ಅವ್ರಿಗೆ ಇಮಿಡಿಯೇಟಾಗಿ ನಾನು ಮಾಡಿಬಿಟ್ಟು ಮಾಡ್ತೀನಿ ಸರ್. ಇವತ್ತು ಬರಬೇಕಾಗಿತ್ತು ಅವರು. ಹೌದು ಸರ್. ಎಸ್ ಎಲ್ ಹೇಳ್ತೀನಿ.
ಈಗ ನಾನು ಅದು ಇಶ್ಯೂ ಮಾಡಕ್ಕೆ ಹೋಗಲ್ಲ. ಪೂಜೆ ಆಗಿದೆ, ಒಳ್ಳೆ ಪೂಜೆ ಆಗಿದೆ, ಅವ್ರಿಗೆ ಒಳ್ಳೇದಾಗ್ಲಿ, ಶುಭ ಹಾರೈಸ್ತೇನೆ ನಾನು.
Thank you sir.
ನಾವು ಸಾಯಿಬಾಬಾ ಅವರನ್ನು ಭಕ್ತರು, ನಾವು ಬಾಬುನ ಭಕ್ತರು, ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನೀವು ಸೀರಿಯಸ್ ಆಗಿ ಅವ್ರು ಬಿಡ್ಬೇಕು. ನೀವು ಒಂದು ಇಂಚು ಅಷ್ಟು ದಯವಿಟ್ಟು ಸರ್, ಇಂಚು ಅಷ್ಟು ಯಾರಿಗೂ ಅನ್ಯಾಯ ಆಗ್ಬಿಡ್ದು. ಇಂಥ ಆಫೀಸರ್ನ ಕರ್ಕೊಂಬಂದು ನಿಲ್ಸಿದ್ರೆ ಯಾರ ಹತ್ರ ನಿಲ್ಸ್ತಾ ಇದ್ದೀರಿ ನೀವು?
ಇಲ್ಲ, ಅವರು ಮೀಟಿಂಗ್
ನಿಮ್ಮ ಅಧಿಕಾರ ಮೇನ್ ಆಫೀಸರ್ಸ್ ಯಾಕೆ ಬಂದಿಲ್ಲ ಸಾಹೇಬ್ರೆ? ನೀವು ಆಕ್ಷನ್ ತಗೋಬೇಕು.
ಇಲ್ಲ, ಅವರು ಕೂರ್ಗಳ್ಳಿಲಿ ಮೀಟಿಂಗ್ ಇದೆ ಸರ್, ಮೊದಲೇ ಫಿಕ್ಸ್ ಆಯಿತು.
ಎಲ್ಲರ ಇರಲಿ, what is this?
ಅದೇ ಅದೇ ಅವ್ರು ಆ ಮೀಟಿಂಗ್ ಹೋಗ್ತೀವಿ ಅನ್ಕೊಂಡು ಇವ್ರು ಕಳಿಸ್ಬಿಟ್ರು, ಗೊತ್ತಾಯ್ತು ಸರ್.
ಇದು ಮುಖ್ಯ ಸರ್, ಇದು ಮುಖ್ಯ.
ಅದೇ ನಾನು ಹೇಳಿದೆ ಇದು ಮುಖ್ಯ ಇಂಪಾರ್ಟೆಂಟ್ ಅಂತ.
ಇವತ್ತು ಡಿ ಸಿ ಅವ್ರ ಪರ್ಮಿಷನ್, ನಿಮ್ಮ ಇಂಡಸ್ಟ್ರಿ ಅವ್ರ ಪರ್ಮಿಷನ್ ತಗೊಂಡು ನಾವು ಡೇಟ್ ಫಿಕ್ಸ್ ಮಾಡಿದೀವಿ.
ಅದು ಹೌದು ಸರ್,
ಎನ್ ಎಸ್ ಟಿ ಅಂದ್ಬಿಟ್ಟು ತಸ್ಟೇ ಹಾಕೊಂಡಿದೀವಿ, ಒಳ್ಳೆ ದಿನ ಅಂತೇಳಿ. ಪ್ರಿಪೇರ್ ಆಗಿ ಬರ್ಬೇಕಿತ್ತು, ಪ್ರಿಪೇರ್ ಆಗಿ ಬರ್ಬೇಕಿತ್ತು. ಇದನ್ನ ಸಾಹೇಬ್ರೆ ನೀವು ಇವತ್ತು ಇಮ್ಮಿಡಿಯೇಟ್ಲಿ, ಯಾಕೆಂದ್ರೆ ನೀವು ಇಮ್ಮಿಡಿಯೇಟ್ಲಿ ಈ ಇವನ್ ಜಸ್ಟ್ ಟುಡೇ ನೀವು ಡಿ ಸಿ ಆಫೀಸಿಗೆ ಹೋಗ್ತಿರೋ ಯಾರಿಗೂ ಹೋಗ್ತಿರೋ ಗೊತ್ತಿಲ್ಲ, ಅದನ್ನ ಕರೆಕ್ಟಾಗಿ ತಂದು ಇಲ್ಲಿ ಕುಂತಿರೋಂಥ ಹತ್ತು ಕುಂಟೆ ಆಗಲಿ ಒಂದು ಕುಂಟೆ ಆಗಲಿ ಅವ್ರ ಹಕ್ಕು ಸರ್ ಅದು. ನೀವು ಒಂದು ಕುಂಟೆ ಅಂತ ಬಿಡೋದು ಪ್ರಶ್ನೆ ಅಲ್ಲ. ಒಂದು ಕುಂಟೆಯನ್ನು ನೋವಾಗುವಷ್ಟು ಒಂದು ಎಕರೆನೂ ನೋವಾಗಲ್ಲ. ಅದನ್ನು ಇಮ್ಮಿಡಿಯೇಟ್ಲಿ ನನಗೆ ನೀವು ಇಮ್ಮಿಡಿಯೇಟ್ಲಿ ರಿಪೋರ್ಟ್ ಮಾಡಬೇಕು. ಇಲ್ವಾ ಸರ್? ತಹಸೀಲ್ದಾರ್ಗೆ ರಿಪೋರ್ಟ್ ಮಾಡಿ ಸರ್. ಇವ್ರು ಒಬ್ರಿಗೂ ಈಗ ಇವ್ರಿಗೆ ನಿಮ್ ನೀವು ಚಾರ್ಜ್ ತಗೋಬೇಕು.
ಯಾರ್ಯಾರು ಬಿಟ್ಟೋಗಿದೆ.
ಇಲ್ಲಿ ಕುಂತಿರುವಂಥ ಯಾರು ರೈತರದ್ದು ಅವತ್ತು ಫಿಫ್ಟಿ ಸೆವೆನ್ ಅಪ್ಲಿಕೇಶನನ್ನು ನಾವು ಕೊಟ್ಟಿದ್ವಿ, ಅದನ್ನು ನೀವು ಪರಿಶೀಲಿಸಿ. ಏನಾದ್ರು ಅಡಚಣೆ ಇದೆ ನಮ್ಮ ಕಮಿಟಿಗೆ ತಗೊಳ್ಳೋಣ. ಎ ಸಿ ಪರ್ಮಿಷನ್ ಕೊಟ್ಬಿಡ್ಲಿ, ಡಿ ಸಿ ಅವ್ರ ಪರ್ಮಿಷನ್ ಕೊಟ್ಬಿಡ್ಲಿ. ಇಲ್ವಾ ಎ ಸಿ ಡಿ ಸಿ ಕೊಡ್ದೇ ನಾವು ನೀವು ಸ್ಯಾಂಕ್ಷನ್ ಮಾಡೋಕೆ ಬರಲ್ಲ, ಬರುತ್ತಾ? ಕಾಂಪನ್ಸೇಷನ್ ಇವ್ರು ಸೀರಿಯಸ್ ಆಗಿ ನಾವು ಕೊಡ್ತೀವಿ ಅಂತ ಒಂದು ರೈಟಿಂಗ್ನಲ್ಲಿ ಕೊಡ್ತೀವಿ.
ಸರ್, ಫಿಫ್ಟಿ ತ್ರೀ ಅಪ್ಲಿಕೇಶನ್ ಇದ್ರೆ ಬೇಕಾದ್ರೆ ಕಾಂಪನ್ಸೇಷನ್ ಕೊಟ್ಕೊಳ್ಳಿ.
ನಾವು ಕಂಪ್ಲೀಟ್ಲಿ.
ಸಾಹೇಬ್ರೆ, ಅದೇನಾಗಿದೆ, ಉಳ್ಕೊಂಬಿಟ್ಟಿದ್ದಾರೆ ಎಷ್ಟೋ ಜನ, ಅಪ್ಲಿಕೇಶನ್ ಕೊಟ್ಟಿಲ್ಲ, ಫಿಫ್ಟಿ ತ್ರೀನಲ್ಲಿ ಕೊಟ್ಟಿಲ್ಲ. ಈಗ ಇಮಿಡಿಯೇಟ್ಲಿ ನಮಗೆ ಒನ್ ಮಂತ್ ಏನೋ ಟೈಮ್ ಫಿಫ್ಟಿ ಸೆವೆನ್ ತಗೊಳಕ್ಕೆ ನಮಗೆ ಅವಕಾಶ ಇದೆ. ಇದೇ ಮಂತ್ನಲ್ಲಿ ಆಗ್ಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇವ್ರಿಗೆಲ್ಲರಿಗೂ ಒಂದು ರೂಪಾಯಿ ಸಿಕ್ಕಲ್ಲ, ನಿಮ್ಮ ತಲೆ ಮೇಲೆ ಬರ್ತದೆ ಸರ್.
ನಂತರ ಮಾತನಾಡಿದ ಮುಖ್ಯಸ್ಥನಾದ ಜಯದೇವ್, ಜಮೀನು ಕೊಟ್ಟಿರುವ ರೈತರಿಗೆ ಅನ್ಯಾಯ ಮಾಡುವುದಿಲ್ಲ. ಶಾಸಕರು ಯಾವ ರೀತಿ ಹೇಳುತ್ತಾರೋ ಅದೇ ರೀತಿ ನಾವು ಕೇಳುತ್ತೇವೆ. ದಯಮಾಡಿ ರೈತರು ನಮ್ಮ ಕೆಲಸಕ್ಕೆ ಅಡ್ಡಿ ಮಾಡಬಾರದು. ನಿಮ್ಮ ಸಮಸ್ಯೆಗಳನ್ನು ಶಾಸಕರ ಮುಂದೆ ತಿಳಿಸಿ, ಅವರು ನಮಗೆ ತಿಳಿಸುತ್ತಾರೆ. ಹತ್ತು ಸಾವಿರ ಜನಕ್ಕೆ ಕೆಲಸವನ್ನು ಕೊಡುತ್ತೇವೆ ಎಂದು ಭರವಸೆ ನೀಡಿದರು.
ಇದು ಆಲ್ರೆಡಿ ನಮ್ಮದು ಬ್ಯಾಂಕ್ ಲೋನ್ ಕ್ಲಿಯರ್ ಆಗಿದೆ, ಗೌರ್ಮೆಂಟ್ ಆಫ್ ಕ್ಲಿಯರೆನ್ಸಸ್ ಎಲ್ಲ ಇದೆ. ಹಾಕಿದ್ರೆ ಇನ್ನು ಮೂರು ತಿಂಗಳಲ್ಲಿ ನೀವು ನೋಡಿ ಏನಾಗ್ತದೆ ಇಲ್ಲಿ ಅಂತೇಳಿ ನಾನು ಹೇಳಲ್ಲ. ಈಗ ಈಗ ಆಲ್ರೆಡಿ ನೋಡಿ ಇಲ್ಲಿ ಕಾಂಟ್ರಾಕ್ಟ್ ನಮ್ಮ ಇವರು ಇದ್ದಾರೆ, ಇಲ್ಲಿ ಆಲ್ರೆಡಿ ಅವ್ರಿಗೆ ಹತ್ತು ಕೋಟಿ ರೂಪಾಯಿ ಕ್ಯಾಶ್ ಕೊಟ್ಟಿದ್ದೀವಿ ಅವ್ರು ಡೆವಲಪ್ ಮಾಡೋಕ್ಕೆ. ಇನ್ನು ಬ್ಯಾಂಕ್ ರೆಡಿ ಇದೆ ದುಡ್ಡು ಕೊಡೋಕ್ಕೆ. ನನ್ನ ದುಡ್ಡು ಹಾಕ್ಬಿಟ್ಟಿದ್ದೀನಿ, ನನ್ನ ಕಡೆಯಿಂದ ಏನು ಹಾಕಬೇಕೋ ಎಲ್ಲ ಹಾಕಿದ್ದೀನಿ. ಇನ್ನು ಬ್ಯಾಂಕ್ ಕೊಡಬೇಕು, ಬ್ಯಾಂಕ್ ಕೊಡೋಕ್ಕೆ ರೆಡಿ ಇದ್ದಾರೆ ಬ್ಯಾಂಕು ಬಂದು ಇನ್ಸ್ಪೆಕ್ಷನ್ ಮಾಡೋಕ್ಕೆ. ಸೊ ಅದಕ್ಕೆ ಸಹಕಾರ ಮಾಡಿ. ನಾನು ಖಂಡಿತ ಹೇಳ್ತೀನಿ, ನಿಮ್ಮ ಜೊತೆಯಲ್ಲಿ ಇರ್ತೀನಿ, ಅದಂತೂ ಗ್ಯಾರಂಟಿ ಹೇಳ್ತೀನಿ.
ಸರ್, ನಾವು ನಿಮ್ಮ ಜೊತೆಲಿ ಇರ್ತೀವಿ, ನಾವು ಕೇಳ್ತಾ ಇರೋದು ಅಷ್ಟೇ.
ಹಾಂ, ಸೊ ಮತ್ತೆ ನಮ್ಮ ಮಾನ್ಯ ಶಾಸಕರು ಏನು ಡಿಸೈಡ್ ಮಾಡ್ತಾರೋ ಅದಕ್ಕೆಲ್ಲ ನಾವು ಬದ್ಧವಾಗಿದ್ದೀವಿ.
ಸರಿ, ಆಯ್ತು.
ಅದಕ್ಕೆ ದಯವಿಟ್ಟು ನೀವು ನಮ್ಮ ಸಹಕಾರ ಬೇಕು.
ಫಂಕ್ಷನ್ ಇದ್ದೀನಿ, ಮಾಡ್ತೀನಿ ಐದು ನಿಮಿಷ.
ಇವತ್ತಿಂದ ನಮಗೆ ನಿಮ್ಮ ಆಶೀರ್ವಾದ ಬೇಕಷ್ಟೆ.
ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಾದ ವಿಶ್ವನಾಥ್, ಸುಧಾಕರ್, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರಾದ ಜಾನಕಿರಾಮ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಧನಂಜಯ್ ಇನ್ನು ಮುಂತಾದ ಅಧಿಕಾರಿಗಳು ಹಾಜರಿದ್ದರು.